So ಎಲ್ರಿಗೂ ಸ್ಪೆಷಲ್ ಆಗಿ ನೋಟಿಫಿಕೇಶನ್ ನಾನೇ ಕಳಿಸ್ಬೇಕನ್ಸುತ್ತೆ, ನಿವಿಷ್ಕಾ ನಿವಿಷ್ಕಾ ಅಂತ. ಆ, ಯಾ ನನ್ನ ಹೆಸರು ಇವಾಗ ಚೇಂಜ್ ಮಾಡ್ಕೊಂಡಿದ್ದೀನಿ, ಆ, Nivishka Patil ಅಂತ. ಆ್ಯಂಡ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ಆ, ವಿನೋದ್ ಸರ್ಗೆ, ಆಮೇಲೆ ಆ, ಕಿಟ್ಟಿ ಸರ್ಗೆ ತುಂಬ ಅಂದರೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಎಲ್ಲ ಮೀಡಿಯಾ ಮಿತ್ರರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ನನ್ನ ಎಲ್ಲ ಮೂವೀಸ್ಗೂ ನೀವು ಆ್ಯಕ್ಚುಲಿ ಸ್ಪೆಷಲಿ ನೀವಿಬ್ಬರು ಸೊ ಎಲ್ಲ ಪರ್ಸ್ನಲ್ ಫೋಟೋಸ್ ಎಲ್ಲ ತೆಗೆದು ತೆಗೆದು ಕಳಿಸ್ತೀರಾ. ಸೊ ತುಂಬ ಅಂದರೆ ತುಂಬ thanks. And ನಮ್ಮ ಇಡೀ ಜಾಂಟಿ ಸನ್ ಆಫ್ ಜಯರಾಜ್ ಟೀಮ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ದಿನ ಆಯಿತು ಎಲ್ಲರೂ ನೋಡಿಬಿಟ್ಟು ಇವಾಗ ನನಗೆ ಶೂಟಿಂಗ್ ಹಳೆಯ ದಿನಗಳೆಲ್ಲ ನೆನಪಾಗ್ತಾ ಇದೆ. ಆ ನೈಟ್ ಶೂಟ್ಸು ಇಡೀ two three days I think continuous ಆಗಿ ನೈಟ್ ಶೂಟ್ಸ್ ಎಲ್ಲ ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ಡೈರೆಕ್ಟರ್ ಆನಂದ್ ಸರ್ಗೆ ತುಂಬ ಅಂದರೆ ತುಂಬ thanks and hats off ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಕಡಿಮೆ ಕಡಿಮೆ ಟೈಮ್ಸ್ ಟೈಮ್ ಕೊಡ್ತಾಯಿದ್ರು ಪ್ರೊಡ್ಯೂಸರ್ ಸರು. ಸೊ ಅದೇ ಟೈಮಲ್ಲಿನೇ ಪರ್ಫೆಕ್ಟಾಗಿ ನೀಟಾಗಿ ಅವ್ರಿಗೇನು ಬೇಕು ಅದನ್ನೆಲ್ಲ ಅವರು ಆ ಸೆಟ್ನ ಕ್ರಿಯೇಟ್ ಮಾಡ್ಕೋತಿದ್ರಲ್ಲ, ಅದೇ ನನಗೊಂಥರ ಅಜಬ್ ಅನ್ಸೋದು. ಒನ್ ಇನ್ಸಿಡೆಂಟ್ ಹೇಳಬೇಕು ಅಂತಂದರೆ, I think one under bridge shoot ಮಾಡ್ತಾ ಇದ್ವಿ ಅನಿಸುತ್ತೆ, ಒಂದು ಜಸ್ಟ್ ಫೈಟ್ ಸೀನು. ನಾನು ಅಯ್ಯೋ ಅಂಡರ್ ಬ್ರಿಡ್ಜ್ ಏನು ಮಾಡ್ತಾ ಇರ್ಬೋದು, ಇವ್ರು ಹೇಳ್ತಾ ಇದ್ರು ತುಂಬ ಗಲೀಜು ಬೇಕು ನಮಗೆ, ತುಂಬ ಗಲೀಜು ಬೇಕು ಅಂತ. ಸೊ ಅಯ್ಯೋ ಹೆಂಗಿರುತ್ತೆ ಏನೋ, ಮೇ ಬಿ ಸೆಟ್ ಹಾಕಿರ್ತಾರೇನೋ ಅಂದ್ಕೊಂಡು ನಾನು ಮತ್ತು ನನ್ನ ಅಸಿಸ್ಟೆಂಟ್ ಹೋಗಿದ್ವಿ. ಸೊ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ಅವ್ರು ಅಂದ್ಕೊಂಡಿರೋ ಹಾಗೇನೆ ಎಷ್ಟು ರಿಯಾಲಿಟಿನ ಕ್ರಿಯೇಟ್ ಮಾಡಿಬಿಟ್ಟಿದ್ರು ಅಂತ. ಅಂದರೆ I could see worms also there, ಎಲ್ಲ ಕಡೆ ಇರೋ ಬರೋ ಕೊಚ್ಚನೆಲ್ಲ ತೊಗೊಂಬಂದು ಅಲ್ಲೇ ಹಾಕ್ಬಿಟ್ಟಿದ್ರು. ಆ, ಒಂಥರ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಆಲ್ the best ಎಲ್ಲ ನಮ್ಮ ಮೂವಿ ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. And movie teaser already launch ಮಾಡಿದ್ದಾರೆ, ಸೊ ಎಲ್ಲರೂ ನೋಡಿದ್ದೀರಾ. ತುಂಬ ಹಾಂ ಕೊಚ್ಚೆ ಕೊಚ್ಚೆ ಅಂತ ಅಲ್ಲ, ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು. ಅಂದರೆ ಮೇ ಬಿ ರಾಡಿ ಅಂತಾರಲ್ಲ, ರಾಡಿ ಎಲ್ಲ ಕ್ರಿಯೇಟ್ ಅವ್ರಿಗೆ ಬೇಕಾಗಿತ್ತು. ಬಟ್ ಇಷ್ಟು ರಿಯಾಲಿಟಿಯಾಗಿ ಎಲ್ಲನೂ ಇರೋ ಬರೋ ಕೊಚ್ಚನೆಲ್ಲ ತಂದಲ್ಲ ಇಟ್ ಇಟ್ಟಿರ್ತಾರೆ ಅಂತ ಗೊತ್ತಿರಲಿಲ್ಲ. ಪಾಪ ಆ, ಅಜಿತ್ ಸರು ಅದರಲ್ಲಿ ಅಲ್ಲೇ ನಿಂತ್ಕೊಂಡು ಅಲ್ಲೇ ಬಿದ್ದು ಅಲ್ಲೇ ಉಳ್ಳಾಡಿ ಅಲ್ಲೇ ಸೀನ್ ಮಾಡಿದರು. ಸೊ ಒಂಥರ ಇಷ್ಟ ಆಯಿತು. ಆ್ಯಂಡ್ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು, ಸೊ ಅವ್ರಿಗೆ ಒಳ್ಳೇದಾಗಬೇಕು. ಆ್ಯಂಡ್ ಎಲ್ಲ ನಮ್ಮ ಮೂವಿ ಟೀಮ್ಗೆ ಒಳ್ಳೇದಾಗಲಿ. And thank you, thank you very much.